ಫಸ್ಟ್ ಬಾಲ್ ಸಿಕ್ಸ್ ಹೊಡ್ಕೊಂಡ್ರು, ಸೆಕೆಂಡ್ ಬಾಲ್ ವಿಕೆಟ್ ತೆಗೆದ್ರು.
What a wicket.
Bowler come back ಆಗಿ ಒಳ್ಳೆ ರಿವೆಂಜ್ ತಗೊಂಡ್ರು.
ಬಟ್ ಆದ್ರೂ ಆದಿ ನ್ಯೂ ಇಲೆವೆನ್ಸ್ ಟೀಮ್ ಇಂದ what A bull good bowlings ಹೋಗ್ತಿರಲ್ಲ.
ಒಳ್ಳೆ ಕೋರಸ್ ಕೊಡ್ತಾವ್ರೆ ಇಲ್ಲಿ. I T P L ಟೀಮ್ಗೆ ಬರ್ಲಿ ಚಪ್ಪಾಳೆ. ಹಾ, ಮಹೇಶ್ ಸರ್ ಮತ್ತೆ ಏನೋ ಸ್ಟ್ರಾಟಜಿ ಮಾಡ್ತಾ ಇದಾರೆ, ಎಲ್ಲ ಟೀಮ್ ನ ಕರೆಸ್ತಾ ಇದಾರೆ. ಹಾ, ಇಲ್ಲಿ ನೋಡಿ, ಎಲ್ಲರೂ ಸಪೋರ್ಟ್ ಮಾಡಿ ಅವ್ರಿಗೆ. ನಮ್ಮ YouTuber
Vishnu, shot.
Like, share, subscribe.
Like, share and ಅದ್ರಲ್ಲಿ ಒಂದು ಗಂಟೆ ಇದೆ, ಗಂಟೆ ಹೊಡೆದು ಬಿಡಿ.
Dinesh, you are giving education, but there is a no grow from You are expecting a six four from uh, this over from Dinesh.
surprise ಮಾಡಿ. ಜೊತೆಗೆ ಕೆಳಗಡೆ ಒಂದು ಬೆಲ್ Icon ಇರುತ್ತೆ, ಆ ಗಂಟೆನ ಪಣ್ಣ ಅಂತ ಹೊಡೀರಿ. ಜ್ಯೂಸು ಎಲ್ಲರಿಗೂ ಕೊಡ್ತಾ ಇರ್ತಾರೆ ನಮ್ಮ ಹೇಮಂತ್ ಅವ್ರಿಗೆ.
Oh, beautiful shot! ಹೊಡೆದಿ ಚಪ್ಪಾಳೆ. Kiran, what a beautiful catch! ಹೊಡೆದಿ ಚಪ್ಪಾಳೆ ಕಿರಣ್ ಅವರಿಗೆ.
ಶಾಸ್ತ್ರಿ ಶಾಸ್ತ್ರಿ ಅವರು ವಯಸ್ಸಾಗಿದ್ರು ಒಳ್ಳೆ ವಿಕೆಟ್ ತೆಗಿತಾ ಇದಾರಪ್ಪ.
ಮಂಗಳೂರು ಪುಡಿ ಅವ್ರಿಗೆ ಹೊಡೆದಿ ಚಪ್ಪಾಳೆ.
Age does not matters, bro.
ಹಾ, ನಮ್ time Pooja.
Of course, Pooja, age doesn't matters.
Thank you sir, thank you, thank you, thank you. ಇದೇ ಸ್ವಲ್ಪ ಕಾಣಿಕೆ ಕೊಟ್ಬಿಟ್ಟು ಹೋಗಿ ಮಹೇಶ್ ಸರ್, ಕಾಣಿಕೆ
Dinesh Karthik, what a wicket, bro.
juice ಕೊಡ್ತಾರೆ ನಮ್ಮ ಹೇಮಂತ್ ಅವ್ರಿಗೆ. ಬರ್ಲಿ ಚಪ್ಪಾಳೆ.
ಈಗ ಬಾಲ್ ಬ್ಯಾಟಿಂಗ್ಸ್ ಬಂದಿರೋ ನಮ್ ಸಂತೋಷ್. We are expecting some four and six. Last two ball.
Santosh ಅವರೇ, ಇಬ್ರು ಬಂದ್ರು ಹಂಗೆ ಹೋಗಿದ್ದಾರೆ, ನೀವು ಹಂಗ ಹೋಗ್ಬೇಡಿ, ಸ್ವಲ್ಪ ಕಟ್ಕೊಳ್ಳಿ
Six to four expect ಮಾಡ್ತೀನಿ ಸಂತೋಷ್ ನಿಮ್ ಕಡೆಯಿಂದ.
ನಿಮ್ ಕಡೆಗೆ ಫೆವಿಸ್ಟಿಕ್ ತರ ಕಟ್ಕೊಂಡ್ಬಿಡಿ.
ಶಾಸ್ತ್ರಿ ಸರ್ ಒಳ್ಳೆ ಬೌಲಿಂಗ್, ಹೊಡಿ ಚಪ್ಪಾಳೆ. Good bowling.
Santosh ಅವರೇ, ಸ್ವಲ್ಪ ಸಂತೋಷ ಸಿಕ್ಸ್ ಹೊಡೀರಿ. ವೈಟ್ ಫೀಲ್ಡ್ ನಮ್ಗೆ ಸಿಕ್ಸ್ ಬೇಕು. ಒಂದೇ ಒಂದ್ ಸಿಕ್ಸ್ ನಿದ್ದೆ ಮಾಡ್ತಾ ಇದ್ದಾರೆ. ಹೇಳಿ ಸ್ವಲ್ಪ ಎತ್ತೇಳಿ.
What a bowling, Vinay.
Nice one Subhash ಅವರೇ, nice one.
Over, over.
ಒಂದು ಓವರ್ಗೆ ಏಳು ರನ್ ಕೊಟ್ಟವ್ರೆ.
Six balls, seven runs.
Age doesn't matter ಯಾರ್ ಫಾರ್ ವಿಕೆಟ್. ತಂಡದ ಮೊತ್ತ ಇಪ್ಪತ್ನಾಲ್ಕು.
Score is twenty-four.
Four overs, twenty-four runs.
ತಂಡದ ಮೊತ್ತ ಎರಡು ನಾಲ್ಕು ಇಪ್ಪತ್ನಾಲ್ಕು.
Last overs, four overs, twenty-four runs.
Four over ಆಗಿದೆ, ನಾಲ್ಕು ಓವರ್ ಆಗಿದೆ, ಸಾರಿ ಸಾರಿ ನಾಲ್ಕು ಓವರ್ ಆಗಿದೆ.
Fifth over begins. First ball.
Comment ಕ್ಷಮಿಸಿ.
Vishnu, we are expecting four six, but it's gonna be a wide. Wide, wide.
Varun ಅವರು ವರುಣ್ ಅರುಣ್ ತರ ಬೌಲಿಂಗ್ ಮಾಡ್ತಾ ಇದ್ದಾರೆ, ಬಟ್ ಅದೇ ಎಲ್ಲ ವೈಡ್ ಹೋಗ್ತಾ ಇದೆ.
ದಿನ ಬಾ.
ಕಿರಣ್, ಚೂರು ಎಟ್ಟೆ ಒಪ್ಲೆ ಮಾರ್ರೆ, ನಮ್ಮ ಊರ್ದಾಕ್ಲಾತ್.
ಮಾರ್ರೆ ಮಾರ್ರೆ ಬರ್ಲ ಬರ್ಲೆ.
ಕುಂದಾಪುರ, ಏ ಕುಂದಾಪುರವ್ರೆ ಆಡಿ ಮಾರ್ರೆ.
V S T ಗ್ರೂಪಿಂದ ಕ್ರಿಕೆಟ್ ಮ್ಯಾಚ್.
ಅಣ್ಣ ಬುಡಚ್ಚಿ, ಅಣ್ಣ ಬುಡಚ್ಚಿ. ಪ್ರಸಾದಣ್ಣ, ಎಷ್ಟೇ ಕ್ಯಾಚ್, ಎಷ್ಟೇ fielding. Once more, once more.
ಉತ್ತಮವಾದಂತಹ ಬೌಲಿಂಗ್.
ನಮ್ಮ ಕುಂದಾಪುರದ ಹುಲಿ ಒಂದೇ ಒಂದು ಒಳ್ಳೆ ವಿಕೆಟ್ ತಗೊಂಡ್ರು. ಸಂತೋಷ್ ಅವರೇ, ಯಾಕ್ರಿ, ಏನ್ರಿ ಆಯ್ತು?